ಕಳ್ಳರನ್ನ ಹಿಡಿಯೋ ಪೊಲೀಸರೇ ಇಲ್ಲಿ ಕಳ್ಳರು. ಸುಳ್ಳು ಪ್ರಕರಣ ಹಾಕಿ ಕಾಸು ಮಾಡೋ ಇನ್ಸ್ಪೆಕ್ಟರ್ ಈತ. ಇದು ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುವಿನ ಕ್ಯಾಶ್ ಕಥೆ. ಈ ಕಿಸ್ಕಿಂಗ್ ಇನ್ಸ್ಪೆಕ್ಟರ್ ದೂರದಲ್ಲೇ ಕೂತ್ರು ಕಾಸು ಮಾಡೋದ್ರಲ್ಲಿ ನಿಸ್ಸೀಮ. ಇವನ ರೋಲ್ ಕಾಲ್ ಸ್ಟೋರಿ ಹೇಳ್ತೀವಿ ನೋಡಿ. ಸಂಜಯ್ ಅನ್ನೋರಿಗೆ ಸೇರಿರ್ತಕ್ಕಂಥ ಪ್ರಾಪರ್ಟಿ NTI ಲೇಔಟ್ನಲ್ಲಿರುತ್ತೆ. ಸೈಟ್ ನಂಬರ್ 70 ಸಂಜಯ್ ಅನ್ನೋರಿಗೆ ಸೇರಿರ್ತಕ್ಕಂಥದ್ದು. ಸಂಜಯ್ ಅವರ ಸೈಟ್ ಮೇಲೆ ಪರೋಡಿ ಚೇತನನ ಕಣ್ಣು ಬೀಳುತ್ತೆ. ಹೇಮಾ ಅರಸ್ ಅನ್ನುವ ಎಂದೂ ಕಾಣದ ಲೇಡಿಯಿಂದ ದೂರು ದಾಖಲಾಗುತ್ತೆ. ಪರೋಡಿ ಚೇತನ ಹೇಮಾ ಅರಸ್ ಫೇಕ್ ದೂರುದಾರರನ್ನ ಸೃಷ್ಟಿ ಮಾಡಿರ್ತಾನೆ. ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುವನ್ನ ಕನಕಾಂಬರ ಇಟ್ಟು ಡೀಲ್ ಮಾಡ್ತಾನೆ. ಚೇತನ್ನ ಎಂಜಲು ಕಾಸಿಗೆ ಸಂಜಯ್ ಮೇಲೆ ಸುಳ್ಳು ಕೇಸು ದಾಖಲಾಗುತ್ತೆ. ಫೋರ್ಜರಿ ಕೇಸು ಅಂತ ದಾಖಲೆಗಳೇ ಇಲ್ಲದ ಸಂಜಯ್ನನ್ನ ಅರೆಸ್ಟ್ ಮಾಡ್ತಾರೆ. 14 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯನ್ನ ತೆಗೆದುಕೊಳ್ತಾರೆ ಈ ಮುತ್ತುರಾಜ್. ಇದೇ ಟೈಮ್ನಲ್ಲಿ ಸಂಜಯ್ಗೆ ನಿತ್ಯ ಕಿರುಕುಳವನ್ನು ಕೊಟ್ಟಿರುವಂಥದ್ದು ಇನ್ಸ್ಪೆಕ್ಟರ್ ಮುತ್ತುರಾಜ. ಚೇತನ್ಗೆ ಸೈಟನ್ನು ರಿಜಿಸ್ಟರ್ ಮಾಡಿಕೊಡುವಂತ ಕಿರುಕುಳ ಕೊಡ್ತಾನೆ. ಮುತ್ತುವಿನ ಬಲಗೈ ಬಂಟ ಕಾನ್ಸ್ಟೇಬಲ್ ನರಸಿಂಹಮೂರ್ತಿಯೂ ಸಹ ಹಣಕ್ಕೆ ಬೇಡಿಕೆ ಇಡ್ತಾನೆ. ಸಂಜಯ್ ಅವರ ಸಹೋದರ ನಟೇಶ್ ಬಳಿ 2 ಲಕ್ಷ ಲಂಚ ಕೇಳಿ ಪಡ್ಕೊಂಡಿರ್ತಾರೆ. ದೊಡ್ಡ ಸಾಹೇಬ್ರು ಅರ್ಥಾತ್ ಮುತ್ತು ಕಾಸು ಕೇಳ್ತಿದ್ದಾನಂತ ಕ್ಯಾಶ್ ಪಡ್ಕೊಂಡಿರ್ತಾರೆ. ಸಂಜಯ್ ರಿಲೀಸ್ ಆಗ್ತಾ ಇದ್ದಂತೆ ಮತ್ತೆ ನರಸಿಂಹಮೂರ್ತಿಯಿಂದ ಆವಾಜ್ ಬರುತ್ತೆ. ಹಣ ಕೊಟ್ಟಿದ್ದು ಯಾರ ಹತ್ರನಾದ್ರೂ ಹೇಳಿದ್ರೆ ಕೇಸನ್ನ ರೀಓಪನ್ ಮಾಡಿಬಿಡ್ತೀನಿ ಅಂತ ಧಮಕಿ ಹಾಕ್ತಾರೆ. ನರಸಿಂಹಮೂರ್ತಿಯ ಸ್ಮಾರ್ಟ್ ಡೀಲ್ ಮುಗಿಸೋ ಆಡಿಯೋ BTVಗೆ ಲಭ್ಯವಾಗಿದೆ ವೀಕ್ಷಕರೇ. ನೋಡಿ, ಇದು ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುವಿನ ಕ್ಯಾಶ್ ಸ್ಟೋರಿ. ನೋಡಿ, ಮುತ್ತುರಾಜ್ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಫೋಟೋ. ಮಗದೊಂದು ಕಡೆ ಇದೇ ಮುತ್ತುರಾಜ್ ಅವರಿಗೆ ಹೆಲ್ಪ್ ಮಾಡೋದಿಕ್ಕೆ ಹೆಲ್ಪರ್ ಆಗಿ ಪೊಲೀಸ್ ಕಾನ್ಸ್ಟೇಬಲ್ ನರಸಿಂಹಮೂರ್ತಿ. ಇವರು ಸಂಜಯ್ ಹತ್ರ ದುಡ್ಡು ಪೀಕಿದ್ದಾರೆ. ಹೆದರಿಸಿ ಬೆದರಿಸಿ ದುಡ್ಡು ಪೀಕಿದ್ದಾರೆ, ಕೇಸ್ ಹಾಕಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ.